ರಾಜ್ಯದ ಆಡಳಿತ ಮಾಡುವಂಥವ್ರು ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಅವರ ಮಂತ್ರಿಮಂಡಲದ ಸದಸ್ಯರಾಗಲಿ, ಇವರೆಲ್ಲರೂ ಕೂಡ ಸರ್ವರಿಗೂ ಸಮಚಿತ್ತದಿಂದ ಸಮಭಾವದಿಂದ ನೋಡುವಂಥವ್ರು ಆಗ್ಬೇಕು. ಯಾರಿಗೆ ಒಬ್ಬರನ್ನ ಓಲೈಕೆ ಮಾಡೋದಾಗಲಿ, ಯಾವುದೋ ಒಂದು ಧರ್ಮದ ಓಲೈಕೆ ಮಾಡುವಂಥದ್ದಾಗಲಿ ಅದು ಸಲ್ಲದು. ಅದರಲ್ಲಿಯೂ ವಿಶೇಷವಾಗಿ ಸರ್ಕಾರದ ಕಾರ್ಯಕ್ರಮದಲ್ಲಿ ಕೇವಲ ಒಂದೇ ಧರ್ಮದ ಒಂದು ಪಠಣ, ಕುರಾನ್ ಪಠಣ ಮಾಡೋದೇನೈತಿ, ಅದು ತಪ್ಪ ಸಂದೇಶವನ್ನು ಇಡೀ ರಾಜ್ಯದ ಜನತೆಗೆ ಕೊಡುವಂಥ ಕೆಲಸ ಆಗೈತಿ. ಅದರಲ್ಲೂ ಅದು ವಿಶೇಷವಾಗಿ ನಡೆದಿದ್ದು ಸಿದ್ಧಾರೂಢ ಸ್ವಾಮೀಜಿಯವರ ಸನ್ನಿಧಿಯಲ್ಲಿ. ಯಾವ ಸಿದ್ಧಾರೂಢರು ಸನಾತನ ಧರ್ಮದ ಅದ್ವೈತ ಸಿದ್ಧಾಂತವನ್ನು ಬೋಧಿಸಿದರು, ಸರ್ವರಿಗೂ ಸಮನಾಗಿ ನೋಡುವಂಥ ಒಂದು ವಿಶಿಷ್ಟ ಪದ್ಧತಿ ಸಿದ್ಧಾರೂಢ ಮಠದಲ್ಲಿ ಏನೈತಿ, ಯಾವ ಡಾಕ್ಟರ್ ರಾಜ್ಕುಮಾರ್ ಆದಿಯಾಗಿ ಎಲ್ಲರೂ ನಡ್ಕೊಂಡ್ರು ನಡ್ಕೊಂಡ್ರು ಅದ್ರ ಮೂಲಕ ದೇವರ ಸಾನ್ನಿಧ್ಯಕ್ಕೆ ಹೋಗಲಿಕ್ಕೆ ಪ್ರಯತ್ನವನ್ನು ಮಾಡಿದರು. ಆ ಸಿದ್ಧಾರೂಢರ ಸಾನ್ನಿಧ್ಯದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಕುರಾನ ಪಠಣ ಮಾಡಿಸುವಂಥ ಕೆಲಸ ಶ್ರೀ ಸಂತೋಷ್ ಲಾಡ್ ಅವರ ನೇತೃತ್ವದ ಸರ್ಕಾರಿ ಕಾರ್ಯಕ್ರಮದಲ್ಲಿ ಆಯಿತು. ಅದಷ್ಟಲ್ಲ, ಆ ಸರ್ಕಾರಿ ಕಾರ್ಯಕ್ರಮ ಆಗಿದ್ದರೂ ಕೂಡ ಆ ಸರ್ಕಾರಿ ಕಾರ್ಯಕ್ರಮದ ಬೆನ್ನ ಹಿಂದಿರುವಂಥ ಏನು ಪೋಸ್ಟ್ರು ಬ್ಯಾನರು ಏನಿತ್ತು, ಅಲ್ಲೇ ಕಾಂಗ್ರೆಸ್ಸಿನ ಪದಾಧಿಕಾರಿಗಳ ಫೋಟೋಗಳನ್ನು ಹಾಕಿ ಸರ್ಕಾರಿ ಕಾರ್ಯಕ್ರಮವನ್ನು ಮಾಡಿದರು. ಅದು ಈಗ ಕೆಲವರು ಕಾಂಗ್ರೆಸ್ ಕಾರ್ಯಕರ್ತರು ಅದು ಸರ್ಕಾರಿ ಕಾರ್ಯಕ್ರಮ ಇದ್ದಿದ್ದಲ್ಲ, ಪಕ್ಷದ ಕಾರ್ಯಕ್ರಮ ಅಂತ ಹೇಳುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಿತ್ತಂದ್ರೆ ಆ ಪಕ್ಷದ ಕಾರ್ಯಕ್ರಮನ ಆಗಿತ್ತಂದ್ರೆ ಅಲ್ಲಿ ಸರ್ಕಾರಿ ಅಧಿಕಾರಿಗಳಾದ Z P C O Bhuvanesh Kumar ಅವರಿಗೆ ಮತ್ತು ಕಾರ್ಪೊರೇಷನ್ನಿನ ಕಮಿಷನರ್ ಆದ ರುದ್ರೇಶ್ ಗಾಳಿ ಅವರಿಗೆ ಅವ್ರನ್ನ ಕರೆದು ಕೂಡಿಸುವಂಥದ್ದು ಅವಶ್ಯಕತೆ ಏನಿತ್ತು. ಅದರ ಜೊತೆ ಉಳಿದ ನೂರಾರು ಅಧಿಕಾರಿಗಳನ್ನು ಅಲ್ಲೇ ಕರೆದಿದ್ದರು. ಇದೊಂದು ಸರ್ಕಾರದ ಈ ಕಾರ್ಯಕ್ರಮದಲ್ಲಿ ಕುರಾನ್ ಪಠಣ ಮಾಡೋದಾಗಲಿ ಅಥವಾ ಸರ್ಕಾರದ ಈ ಕಾರ್ಯಕ್ರಮದಲ್ಲಿ ಹಿಂದೆ ತಮ್ಮ ಪಕ್ಷದ ಪದಾಧಿಕಾರಿಗಳಾದ ಸೋನಿಯಾ ಗಾಂಧಿ ಅವ್ರದ್ದು ಕಾಂಗ್ರೆಸ್ ಪಕ್ಷದ ಸಿಂಬಾಲನ್ನು ಬ್ಯಾನರನ್ನು ಹಾಕೊಳ್ಳೋದು ಇದು ಸರಿಯಲ್ಲ. ಇದು ಅವ್ರ ಮನಸ್ಸು ಎಷ್ಟು ಕಲುಷಿತ ಆಗೈತಿ, ಅವ್ರ ಮನಸ್ಸು ಎಷ್ಟು ಒಂದೇ ಒಂದು ಧರ್ಮವನ್ನು ಓಲೈಸುವ ಹತ್ರ ಒಲ ಹೊಂಟಿದೆ ಅಂತ ಇದನ್ನು ತೋರಿಸ್ತೈತಿ. ಹಾಗಾಗಿ ಇವತ್ತು ನಾವು ಎಲ್ಲ ನಮ್ಮ ಮನವಿಗಳನ್ನು ಸ ರಾಜ್ಯ ಸರ್ಕಾರ ಕೊಡೋದಾದ್ರೆ ಜಿಲ್ಲಾಧಿಕಾರಿಗಳ ಮೂಲಕ ಕೊಡ್ತಿರ್ತೇವೆ. ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿಗಳ ಆವರಣದಲ್ಲಿ ನಾವು ರುದ್ರ ಪಠಣ ಮಾಡುವುದರ ಮೂಲಕ, ವಚನಗೋಷ್ಠಿ ಮಾಡುವುದರ ಮೂಲಕ ಹಾಗೂ ಹೋಮ ಹವನ ಮಾಡುವುದರ ಮೂಲಕ ಒಳ್ಳೆಯ ವಿಚಾರಗಳು ನಮ್ಮ ರಾಜ್ಯ ನಡೆಸುವಂಥ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಜಿಲ್ಲಾ ಮಂತ್ರಿಗಳಿಗೆ ಮತ್ತು ರಾಜ್ಯ ಸರ್ಕಾರದ ಉಳಿದ ಮಂತ್ರಿಮಂಡಲದವರಿಗೆ, ಒಟ್ಟಾರೆ ಕಾಂಗ್ರೆಸ್ ಸರ್ಕಾರದವರಿಗೆ ಒಳ್ಳೆ ವಿಚಾರಗಳು ಬರಲಿ, ಒಳ್ಳೆ ಬುದ್ಧಿ, ದೇವರವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ, ಅವರು ಎಲ್ಲರನ್ನೂ ಸಮರೀತಿ ಸಮಚಿತ್ತದಿಂದ ಕಾಣುವಂತಾಗಲಿ ಅಂತೇಳಿ ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋ ಸಂಬಂಧ ಈ ಕಾರ್ಯಕ್ರಮವನ್ನು ನಾವು ಭಾರತೀಯ ಜನತಾ ಪಕ್ಷದ ಎಲ್ಲರೂ ಕೂಡಿ ನಾವು ಮಾಡಿದ್ದೇವೆ. ಹೌದು, ಅಲ್ಲಿ ಕಾರ್ಯಕ್ರಮಕ್ಕೂ ಕೂಡ ನನಗೆ ಆಹ್ವಾನ ಮಾಡಿಲ್ಲ. ಯಾವುದೋ ಸರ್ಕಾರಿ ಕಾರ್ಯಕ್ರಮ ಇತ್ತಂದ್ರೆ ಆ ಕಾರ್ಯಕ್ರಮ ಆ ಕ್ಷೇತ್ರದ ಎಮ್ ಎಲ್ ಎಗೆ ಕರೆಯುವಂಥದ್ದು ಅವಶ್ಯಕತೆ ಇರ್ತೈತಿ. ಆ ಕಾರ್ಯಕ್ರಮ ಇದ್ದಿದ್ದು ಕೂಡ ನನಗೆ ಗೊತ್ತಿಲ್ಲ. ಅಲ್ಲಿ ಅಲ್ಲಿ ಶಿಷ್ಟಾಚಾರನೂ ಉಲ್ಲಂಘನೆ ಆಗಿತ್ತು, ಸರ್ಕಾರಿ ಕಾರ್ಯಕ್ರಮ ಆಗಿತ್ತಂದ್ರೆ. ಶಿಷ್ಟಾಚಾರ ಉಲ್ಲಂಘನೆ ಅದ್ರ ಬಗ್ಗೆ ನಾವೀಗ ಆಲ್ರೆಡಿ ಚೀಫ್ ಸೆಕ್ರೆಟರಿ ಅವರಿಗೆ ಈಗ ಆಲ್ರೆಡಿ ದೂರನ್ನು ಸಲ್ಲಿಸಿದ್ದೇವೆ. ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳ್ರಿ ಅಂತ ಮುಖ್ಯ ಕಾರ್ಯದರ್ಶಿ ಅವರಿಗೆ ನಾನು ಆಲ್ರೆಡಿ ಪತ್ರವನ್ನು ಬರೆದಿದ್ದೇನೆ, ಟ್ವೀಟನ್ನು ಕೂಡ.